Arun Puthila ಅಂತ ಅವರು ಹೇಳಿದ್ರಂದರೆ, ಅಮ್ಮ ಅವರು ಇದು ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ, ಮತ್ತು ಇದರಲ್ಲಿ ನಾನು ಮುಂದುವರಿಸ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಭರವಸೆ ಅವರು ಕೊಟ್ಟಿದ್ದಾರಲ್ಲ, ನಾನು ಇದರಲ್ಲಿ ಇದಾಕಿ ಬಂದರೆ ತಪ್ಪಾಗ್ತದೆ,
ಅವರಿಗೆ ಇಂಟರ್ಫಿಯರ್ ಆಗ್ಲಿಕ್ಕೆ ಆಗುದು.
ಆಗೋದಿಲ್ಲ, ತಪ್ಪಾಗ್ತದೆ.
ಮಂಗಳೂರಲ್ಲಿ ಯಾರೆಲ್ಲ, ಮಂಗಳೂರಿನಲ್ಲಿ ಯಾರ ಜೊತೆ ಮಾತಾಡಿದ್ರು?
ಹಾಂ, ಮಂಗಳೂರಲ್ಲಿ ಶರಣ್ ಪಂಪೆಲ್ ಹತ್ರ ಮಾತಾಡಿ, ಅವ್ರ ಮಾತುಕತೆಗೆ ನಮಗೆ ಸಿಗಲಿಲ್ಲ, ನಾವು ಫೋನಲ್ಲೇ ಮಾತಾಡ್ಕೊಂಡದ್ದು. ನಾನು ಹೇಳ್ತೇನಮ್ಮ ಅಂತ ಹೇಳಿದ್ದಾರೆ. ನಾನು ಮಾತಾಡಿದ್ದೇನೆ, ಅವರು ಏನೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಮತ್ತು ಮಗುವನ್ನು ಡೊನೇಟ್ ಮಾಡಲಿಕ್ಕೆ ನಿಮಗೆ ಆಗ್ತದಾ ಅಂತ ಕೇಳ್ತಾ ಇದ್ದೆ. ಎಲ್ಲ ಮುಖಂಡರು ಅಷ್ಟೇ ನನಗೆ ಹೇಳಿದ್ರು, ಮಗುವನ್ನು ಡೊನೇಟ್ ಮಾಡಲಿಕ್ಕೆ ಆಗ್ತದಾ ಅಂತ ತಂದೆ ಕೇಳ್ತಾ ಇದ್ದಾರೆ. ನಾನು ಹೇಳಿದೆ ಮಗುವನ್ನು ಡೊನೇಟ್ ಮಾಡಲಿಕ್ಕೆ ಆಗೋದಿಲ್ಲ, ತೆಗಿಲಿಕ್ಕೂ ಆಗೋದಿಲ್ಲ, ಮಗುವನ್ನು ಡೊನೇಟ್ ಮಾಡಲಿ, ನಾವು ಖುದ್ದಾಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿ ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ ಹೇಳ್ತಾ ಇದ್ದಾರೆ.
ಅಂದ್ರೆ ಈಗ ನಿಮ್ಮ ಮೇಲೆ ಬಲವಂತ ಬಂತ ಈ ಮಗುವನ್ನ ಅಬಾರ್ಷನ್ ಮಾಡಿಸ್ಬೇಕು, ಮದುವೆಗೆ ಒಪ್ಪಬಾರದು, ನೀವು ರಾಜಿ ಪಂಚಾಯತಿ ಮಾಡ್ಕೋಬೇಕು, ಅದಕ್ಕೆ ಒಪ್ಪಬೇಕು ಅಂತ ಬಂತ ನಿಮ್ಮ ಮೇಲೆ ಒತ್ತಡ.
ಅಬೋರ್ಷನ್ ಮಾಡಿಸ್ಬೇಕು ಅಂತ, ಮಾಡಬೇಕು ಅಂತ. ಹಾಂ, ಮತ್ತು ಮೊನ್ನೆ 22ಕ್ಕೆ ಮನೆಯಲ್ಲಿ ಹೋಗುವಾಗ ನಮಗೆ ಬೆದರಿಕೆ ಸಮೇತ ಹಾಕಿದ್ದಾರೆ ಹುಡುಗನ ತಂದೆಯವರು, ನೀವು ಇಲ್ಲಿಂದ ಮನೆ ಬಿಟ್ಟು ಹೋಗಬೇಕು, ಇಲ್ಲದಿದ್ದರೆ ನಿಮ್ಮ ಜೀವಕ್ಕೆ ಇದು ಮಾಡ್ತೇವೆ ಅಂತೇಳಿ ನಮಗೆ ಬೆದರಿಕೆ ಸಮೇತ ಹಾಕಿದ್ದಾರೆ.
ಅಲ್ಲ, ಈ ಬಗ್ಗೆ ಏನಾದ್ರು ಕಂಪ್ಲೇಂಟ್ ದಾಖಲು ಮಾಡಿದ್ದೀರಾ ನೀವು?
ಜಗನ್ನಿವಾಸ. ಹಾಂ,
ಬೆದರಿಕೆ ಹಾಕಿದ ಬಗ್ಗೆ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಾ?
ಅದೇನು ಮಾಡಿಲ್ಲ ಸರ್. ನಾನು ನೆಕ್ಸ್ಟು ಅದೇ ನೈಟಲ್ಲಿ 24 ನೈಟಲ್ಲಿ FIR ಮಾಡಿದೆ ಹೋಗಿ.
ಹಾಗಲ್ಲ, ಈ ವಿಷಯಗಳನ್ನ ಈಗ FIR ನಲ್ಲಿ ಆ ವಿಷಯಗಳು ಯಾವ್ದು ಇಲ್ಲಲ್ಲ. ಈಗ ಹುಡುಗಿ ಅನ್ಯಾಯ ಮಾಡಿದ, ಇದು ಹುಡುಗ ಅನ್ಯಾಯ ಮಾಡಿದ್ದಾನೆ ಅಂತ ಹೇಳಿ ಹುಡುಗಿ ಕೊಟ್ಟದ್ದು ಬಿಟ್ರೆ ಈ ಬೆದರಿಕೆ ಆಗ್ಲಿ, ಈ ರಾಜಿ ಪಂಚಾಯತ್ಗೆ ಆ ಯಾವ ವಿಷಯಗಳು ಇಲ್ಲಲ್ಲ.
ಹೌದು, FIR. ಹ್ಞೂ, ಅವರು ನಮಗೆ ಬೆದರಿಕೆ ಕೊಟ್ಟದ್ದಾ?
ಹೌದು, ನಿಮ್ಮ ಮೇಲೆ ಥ್ರೆಟ್ ಮಾಡಿದ್ದು ಯಾವುದು ಇಲ್ಲಲ್ಲ.
ಯಾವ ಹುಡುಗನ ತಂದೆ ನಿಮ್ಮ ಮೇಲೆ ಜೀವ ಬೆದರಿಕೆ ಒಡ್ಡಿದ್ರು ಅಂತ ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ.
ಇಲ್ಲ ಇಲ್ಲ ಸರ್, ಕೊಟ್ಟಿಲ್ಲ ಕೊಟ್ಟಿಲ್ಲ. ಯಾಕೆಂದರೆ ನನ್ನ ಗಂಡ ಅಂತ ಹೇಳಿದ್ರು ಅವರು ನನ್ನ ಫ್ರೆಂಡ್ ಮದುವೆ ಮಾಡಿ ಕೊಡ್ತಾರೆ ಕೊಡ್ತಾರೆ ಅಂತ ನಾವಿಷ್ಟು ಒಂದು ತಿಂಗಳು ಕಾದದ್ದು ಅವರನ್ನೇ ಸರ್. ಅವರ ಮೇಲೆ ನಂಬಿಕೆ ಇಟ್ಟು ಕಾದಿದೆ. ಒಂದು ನನ್ನ ಮಗಳ ಡೆಲಿವರಿ ಸಮೇತ ಆಯಿತು ಮೊನ್ನೆ ಶುಕ್ರವಾರ. ಅಷ್ಟು ಹುಡುಗನನ್ನು ಎಲ್ಲಿಯೋ ಅವರೇ ಮನೆಯವರೇ ಮುಚ್ಚಿಟ್ಟಿದ್ದಾರೆ. ಅವ ಓಡಿ ಹೋದದೆಲ್ಲ ಮನೆಯವರೇ ಮುಚ್ಚಿಟ್ಟಿದ್ದಾರೆ. ಯಾಕೆ ನಾನು ಪೊಲೀಸರು ಸಹ ನಮಗೆ ಇಷ್ಟು ದಿವಸ ಆಗಿ ಒಂದು ಹುಡುಗನನ್ನು ಅವರು ಹುಡುಕಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಕಾನೂನು ಏನು ಮಾಡ್ತಿದೆ? SP ಅಲ್ಲಿ ಸಮೇತ ನಾನು ಹೋಗಿದ್ದೇನೆ, mangaluru SP ಅಲ್ಲಿ ಸಮೇತ ಹೋಗಿದ್ದೇನೆ. ಅವರು ಹೇಳಿದ್ದಾರೆ ನಾವು ಹುಡುಕಿ ಕೊಡ್ತೇವಮ್ಮ, ಇದು ನಮ್ಮ ಕೆಲಸ ಮಾಡ್ತಾ ಇದ್ದೇವೆ ಇಷ್ಟೇ ಹೇಳುದಲ್ಲದೆ ಯಾರೂ ಒಬ್ಬರು ಇದು ನಮಗೆ ನಂಬಿಕೆ ಕೊಡ್ತಿಲ್ಲ, ಹುಡುಗಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಇಷ್ಟು ದಿವಸ ಆಗಿ ಒಂದು ಇಷ್ಟು ಸಣ್ಣ ಹುಡುಗನನ್ನು ಮುಂದೆ ತರಲಿಕ್ಕೆ ಆಗದಿದ್ರೆ ಹಾಗಾದ್ರೆ ಪೊಲೀಸರು ಇಷ್ಟು ದಿವಸ ಏನು ಮಾಡ್ತಿದ್ದಾರೆ? ಹೇಳಿದ್ರೆ ಇಷ್ಟೇ ಹೇಳ್ತಾರೆ, ಕ್ಯೂ ಸಿಕ್ಕಿದೆ ಅಮ್ಮ, ನಾವು ನೋಡ್ತಾ ಇದ್ದೇವೆ, ಹುಡುಕುತ್ತಾ ಇದ್ದೇವೆ ಅಂತ ಹೇಳ್ತಾರೆ.
ಈಗ ನೀವು FIR ಆದ್ಮೇಲೆ ನಿಮ್ಗೆ ಯಾರ್ಯಾರು ಏನೇನು ಭರವಸೆಯನ್ನು ಕೊಟ್ಟಿದ್ರು, ಈಗ ಉದಾಹರಣೆಗೆ ಶಾಸಕರು ಭರವಸೆ ಕೊಟ್ಟಿದ್ರು ಅಂತ ಹೇಳ್ತೀರಿ ನೀವು, FIR ಮಾಡಬೇಡಿ ಅಂತ ಹೇಳಿ.
ಹ್ಞೂ, ಮಾಡಬೇಡಿ ಅಂತ.
ಈಗ FIR ಆದ ನಂತರ ಏನಾದ್ರು ಅವರನ್ನ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸ ಮಾಡಿದೀರಾ?
ಶಾಸಕರನ್ನು ಕಾಂಟ್ಯಾಕ್ಟ್ FIR ಆದ ನಂತರ ಮಾಡಲಿಲ್ಲ ಸರ್, ಮಾಡಲಿಲ್ಲ.
ಈಗ ನೀವು ಫಸ್ಟಿಗೆ
ಅಲ್ಲ, ನೀವು ಹೇಳಿದ್ರಲ್ಲಮ್ಮ, ಇದು FIR
ಹೀಗೆ ಹೀಗೆ ಒಪ್ಪಂದ ಆಗಿದೆ, ಅವರು ಇದು ಮಾಡಿಲ್ಲ, ಅದು ಯಾವಾಗ ಮಾತಾಡಿದ್ದು ಮತ್ತೆ ಶಾಸಕರ ಜೊತೆ?
ಯಾರು ಶಾಸಕರ ಫಸ್ಟಿಗೆ ಸರ್?
ನೀವು ಮುಂದುವರಿಸಿ ಅಂತ ಶಾಸಕರು
ಹಾಂ, ಶಾಸಕರು ಅದೇ, ಅದು FIR ಆಗುವ ಮುಂಚೆ, ನಾನು ಸ್ಟೇಷನ್ಗೆ ಬರುವ ಮುಂಚೆ ಮನೆಯಲ್ಲೇ ಕಾಲ್ ಮಾಡಿದ್ದು. 22ಕ್ಕೆ ನಮಗೆ ಮನೆಯಲ್ಲಿ ನಾವು ಮೀಟಿಂಗ್ ಮಾಡಿದ್ದೇವಲ್ಲ, ಆ ದಿವಸನೇ ನಾನು ಅವರ ಹತ್ರ ಮಾತಾಡಿದ್ದು. ಹಾಗೆ ಅವರು ಹೇಳಿದ್ದು ನೀವು ಮುಂದುವರಿಸಿ ಅಮ್ಮ ಅಂತ ಹೇಳಿದ್ದಾರೆ. ಅದಲ್ಲದೆ ಹುಡುಗ ಲವ್ ಮಾಡಿದ್ದು ಅದು ಇದು ಇದೆಲ್ಲ ನಂತರ ಡಾಕ್ಯುಮೆಂಟ್ಸ್ ಇದೆ, ಅವನು ಕರೆದದ್ದು ಮನೆಗೆ ಎಲ್ಲದೂ ಇದೆ, ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇಲ್ಲದೆ ಯಾವುದೂ ಇಲ್ಲ. ಮಗಳು ಖುದ್ದಾಗಿ ಹೇಳ್ತಾಳೆ, ಅಂದ್ರೆ ಮಗುವಿನ ಫೋಟೋ ಸಮೇತ ನಾನು ಇದಕ್ಕೆ ಹಾಕಿದ್ದೇನೆ, ಮುಖ ನೋಡಲಿ, ಯಾಕೆಂದರೆ ಸೇಮ್ ಅವನಾಗೆ ಇದೆ. ಮತ್ತಲ್ಲದೆ DNA ಟೆಸ್ಟಿಗೆ, ಮುಖ್ಯವಾಗಿ DNA ಟೆಸ್ಟಿಗೆ ನಾವು ರೆಡಿ ಇದ್ದೇವೆ.
ಹೇಳಿದ್ದೀರಾ?
ಹಾಂ, ರೆಡಿ ಇದ್ದೇವೆ. ಅದನ್ನು ಮೊನ್ನೆ 22ಕ್ಕೆ ಬಂದಾಗ ಜಗನ್ನಿವಾಸ ರಾವೇ ಹೇಳಿದ್ದು DNA test ಬೇಡ, ಅದನ್ನು ಇದು ಮಾಡೋದು ಬೇಡ. ಅವರು ಫಸ್ಟಿಗೆ ಹೇಳಿದಾಗೆ ಕೇಸೆಗಡೆಯಲ್ಲಿ ಹೋಗುವಾಗ DNA test ಮಾಡುವ ಅಂತ. ಮತ್ತೆ ಹೇಳಿದರು ಮೊನ್ನೆ 22ಕ್ಕೆ ಮನೆಗೆ ಬಂದಾಗ ಹೇಳಿದ್ದು DNA test ಬೇಡ, ಮಾಡುದು ಬೇಡ.
ಬೇಡ ಅಂತ ಹೇಳಿ.
ನಾನು ಹೇಳಿದೆ ಯಾಕೆ ಸರ್ ಬೇಕು, ಹುಡುಗ ಹೀಗೆ ಹೇಳ್ತಿದ್ದಾನೆ, ನಮಗೆ ಬೇಕು DNA test, ನಾ ಮಾಡಿಸಿಯೇ ಮಾಡ್ತೇನೆ ಅಂತ.
ಈಗ
ಈಗ DNA test process ಆಗ್ತಾ ಇದೆ, ಪೊಲೀಸರು ಬಂದಿದ್ದಾರೆ ಈಗ.
ಇದಂದರೆ 3 ತಿಂಗಳು ಆಗಬೇಕು ಅಂತ ಹೇಳಿದ್ದಾರೆ ಮಗುವಿಗೆ, ಅದಾಗದೆ DNA test ಆಗುವುದಿಲ್ಲ.
ಮೇಡಮ್, ಈಗ ನಿಮ್ಮ ಮಗಳು DNA ಪರೀಕ್ಷೆ ಸಿದ್ಧರಿದ್ದಾರಾ?
ಹಾಂ
ಈಗ ಸಂತ್ರಸ್ತ ಯುವತಿ ಇದ್ದಾರಲ್ಲ, ಅವರು DNA ಟೆಸ್ಟಿಗೆ ರೆಡಿ ಇದ್ದಾರಾ?
ಹಾಂ ಹಾಂ, DNA test ready ಇದ್ದಾರೆ ಸರ್,
ಹುಷಾರಿದ್ದಾರೆ ಈಗ?
ಹುಷಾರಿದ್ದಾರೆ ಸರ್. ನಮ್ಮ ಮಗಳಿಗೆ ನ್ಯಾಯ ಮಾತ್ರ ಕೊಡಿಸ್ಬೇಕು ಸರ್. ಎಲ್ಲರ ಹತ್ರ ಕೇಳಿ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ನಾನು ಮೀಟ್ ಮಾಡಿ ಆಗಿದೆ, ಯಾರೂ ಮುಂದೆ ಬರ್ತಾ ಇಲ್ಲ. ಈಗ ಮಗುವನ್ನು ಹಿಡ್ಕೊಂಡು ನಾವು ನೋಡ್ತೀವಿ, ಅವರು ನೋಡ್ತಿಲ್ಲ, ಅವ್ರಿಗೆ ಕಷ್ಟ ಇಲ್ಲ ಸರ್. ನಾವು ನರಕ ನಾವು ದಿನ ಕೂಲಿ ಮಾಡಿ ಜೀವನ ಮಾಡುವವರು. ಇವರು ಹೀಗೆ ಮಾಡಿದರೆ, ಇವ್ರ ಹತ್ರ ಹಣ ಇರ್ಬೋದು, ಜನಬಲ ಇರ್ಬೋದು, ನಮ್ಮ ಹತ್ರ ಯಾರಿಲ್ಲ, ನಮ್ಮ ಹತ್ರ ಮಾಲಿಂಗೇಶ್ವರನೇ ಇರುವುದು ಅಷ್ಟೇ, ಅಷ್ಟು ಬಿಟ್ಟು ಬೇರೆ ಯಾರಿಲ್ಲ. ಅವರ ಮುಂದೆ ಬಂದು ಅವರು ಹೇಳಿ ನನ್ನದಲ್ಲ ಮಗು, ಇದು ನಂದಲ್ಲ ಅಂತೇಳಿ ಅಲ್ಲಿ ಬಂದು ಹೇಳಬೇಕು ಅಂತ ಇದಕ್ಕೂ ನಾವು ರೆಡಿ ಇದ್ದೇವೆ.
ಅಲ್ಲ ಮೇಡಮ್, ಈಗ
ನಿಮ್ಮ ಬೇಡಿಕೆ ಈಡೇರದಿದ್ದರೆ ಮುಂದಿನ ನಡೆ ಏನು?
ಬೇಡಿ ಯಾವುದು
ನಿಮ್ಮ ಬೇಡಿಕೆಗೆ ಮನ್ನಣೆ ಸಿಗದಿದ್ದರೆ ನಿಮ್ಮ ಮುಂದಿನ ನಡೆ ಏನು?
ಸರ್? ನಾವು ಬೇಡಿಕೆ ಇದು ಮಾಡಲಿ ಅಂತಲೇ ನಾವು ಇದು ಹಾಕಿರೋದು. ಅದರ ನೆಕ್ಸ್ಟ್ ನನಗೆ ಹುಡುಗಿಗೆ ರಿಜಿಸ್ಟರ್ ಮಾಡಿ ಕೊಡಬೇಕು, ಅವರು ರಿಜಿಸ್ಟರ್ ಮಾಡಲೇಬೇಕು,
Register marriage.
Register marriage ಮಾಡಬೇಕು.
ಮೇಡಮ್, ನೀವೀಗ ಪಂಚಾಯತಿಗೆ ಅಂತೇಳಿ ಹೇಳಿದ್ರಿ, ಅದು ಅದರ ಪ್ರೊಸೆಸ್ ಹೇಗಾಯ್ತು? ಅಂದ್ರೆ ಈಗ ನಿಮ್ಗೆ ಪಂಚಾಯತಿಗೆ ಮದುವೆ ವಿಷಯದಲ್ಲಿ ಆಯ್ತಾ ಅಥವಾ ಏನು?
ಹಾಂ, ಜಗನ್ನಿವಾಸ ರಾವ್ ಹೇಳಿದ್ದು ಹುಡುಗ ಮತ್ತು ಹುಡುಗಿ ಮಾತಾಡಬೇಕು. ನಾನು ಹೇಳಿದೆ ಮಾತಾಡಲಿಕ್ಕೆ ಏನಿಲ್ಲ, ಏನು ಉಳಿಸ್ಲಿಲ್ಲ ನಮಗೆ, ಎಲ್ಲ ಅವರು ಮುಂಚೆನೇ ಮಾತಾಡಿ ಆಗಿದೆ, ಇನ್ನು ಮಾತಾಡಲಿಕ್ಕೆ ಏನು ಉಳಿಸ್ಲಿಲ್ಲ. ಇವರು ಹೇಳಿದರು ಇಲ್ಲ ಮಾತಾಡಲೇಬೇಕು ಅವರು ಅಂತ. ಸರಿ ಮಾತಾಡಿಸುವ ಅಂತೇಳಿ ಹೇಳಿದ್ದು. ಮನೆಗೆ ಬಂದಿದ್ದರು. ಮನೆಗೆ ಬಂದು ಮಾತಾಡಿಸುವಾಗ ಅಲ್ಲೇ ಖುದ್ದಾಗಿ ಅವ ಹೇಳಿದ ಅಷ್ಟೇ, ನಾನು ಮದುವೆ ಆಗುವುದಿಲ್ಲ ಅಂತ ಹೇಳಿದ.
ಹಾಗಲ್ಲ, ನೀವು ಠಾಣೆಗೆ ಮೊದಲು ಹೋದ್ರಲ್ಲ, ಫಸ್ಟ್ 1.5 ತಿಂಗಳ ಹಿಂದೆ ಹೋದ್ರಲ್ಲ,
ಫಸ್ಟ್ 1.5 ತಿಂಗಳ ಹಿಂದೆ.
ಹೌದೌದು, ಅದು ಹುಡುಗ ನನಗೆ ಹುಡುಗನ ತಂದೆ ನನಗೆ ಭರವಸೆ ಕೊಟ್ಟಿದ್ರು, ನಾನು ಮದುವೆ ಮಾಡಿಸ್ತೇನೆ.
ಅದು ಯಾಕೆ ಹೋಗ್ಬೇಕಾಗಿ ಬಂತಲ್ಲಿ?
ಎಲ್ಲದರಲ್ಲೂ ನಮ್ಗೆ 1.5 ತಿಂಗಳಿಂದ ಸರ್ ಅವರು ನಮಗೆ ಭರವಸೆ ಕೊಟ್ಟುಕೊಂಡು ಬಂದಿದ್ದಾರೆ, ನಿಮ್ಮ ಮದುವೆ ಮಾಡಿಸ್ತೇನಮ್ಮ, ನನ್ನ ಮಗಳು ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ, ನಾನು ಮಾಡಿಸಿಕೊಡ್ತೇನೆ, ನನ್ನ ಮೇಲೆ ನಂಬಿಕೆ ಇಲ್ವಾ, ಹಾಗೆ ಹೀಗೆ ಅಂತ ನನಗೆ ಒಂದು ತಿಂಗಳಿಂದ ಹೀಗೆ ಫೋನ್ ಮಾಡಿ ಭರವಸೆ ಕೊಡ್ತಾ ಇದ್ದಾರೆ. ಆದರೆ ಲಾಸ್ಟಿಗೆ ಮೂಮೆಂಟಲ್ಲಿ ಹುಡುಗ ಕಾಲ್ ಮಾಡಿ ಹೇಳಿದ, ಇದು ನಾನು ಸುಸೈಡ್ ಮಾಡ್ಕೊಳ್ತೇನೆ ನಮ್ಮ ಸೇಫ್ಟಿಗೋಸ್ಕರ. ನಾಳೆ ಅವ್ನು ಸುಸೈಡ್ ಮಾಡ್ಕೊಂಡ್ರೆ ಅವ್ರ ಮನೆಯವ್ರು ನಮ್ಮ ಹತ್ರ ಕೇಳ್ತಾರಲ್ಲ ಸರ್. ಅದಕ್ಕೋಸ್ಕರ ನಾನು FIR ಹಾಕಿ FIR ಮಾಡ್ಲಿಕ್ಕೆ ಹೋದದಾಗೆ. ಮತ್ತು ಅವರೇ ಬಂದು FIR ತೆಗಿಲಿಕ್ಕೆ ಹೇಳಿದ್ರ, ಹಾಗೆ FIR ತೆಗೆದಿದ್ದೇನೆ.
ಸ್ಟೇಷನ್ ಅಲ್ಲಿ ಒತ್ತಡ ಬಂತ?